ವೀಕ್ಷಕರೇ, ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಮಹಾನ್ ಸಾಹಸಿ ಯಾರು? ಹೀಗೊಂದು ಪ್ರಶ್ನೆಯನ್ನು ಮುಂದಿಟ್ಟ ತಕ್ಷಣ ನೆನಪಿಗೆ ಬರೋ ಹೆಸರು ನಟ, ನಿರ್ಮಾಪಕ, ನಿರ್ದೇಶಕ ದ್ವಾರಕೀಶ್. ಯಾವ ಕಾರಣಕ್ಕಾಗಿ ಇವರನ್ನ ಇಂಡಸ್ಟ್ರಿಯ ಮಹಾನ್ ಸಾಹಸಿ ಅಂತೀವಿ ಅಂದರೆ, ನಾನಾ ರೀತಿಯ ಪ್ರಯೋಗಗಳನ್ನು ಮಾಡಿದ್ರು, ಕೈ ಸುಟ್ಕೊಂಡ್ರು, ಒಮ್ಮೆ ಮೇಲ್ಗಡೆ ಹೋದರು, ಆಮೇಲೆ ಕೆಳಗಡೆ ಬಿದ್ದರು, ಸಾಲು ಸಾಲು ಸಿನಿಮಾಗಳು ಫೇಲ್ ಆದವು, ಮನೆ ಮಠ ಕಳೆದುಕೊಂಡು ಬಾಡಿಗೆ ಮನೆಗೆ ಬಂದರು. ಆದರೂ ಕೂಡ ಸಿನಿಮಾ ಹುಚ್ಚು, ಸಿನಿಮಾ ಇಂಡಸ್ಟ್ರಿಯ ಹುಚ್ಚು ದೂರ ಆಗಲೇ ಇಲ್ಲ. ಸಿನಿಮಾದಿಂದ ದೂರ ಆಗುವ ಯೋಚನೆ ಕೂಡ ಮಾಡಲಿಲ್ಲ. ಮತ್ತೆ ಮತ್ತೆ ಸಿನಿಮಾವನ್ನು ಮಾಡ್ತಾನೆ ಇದ್ರು, ಮತ್ತೆ ಮತ್ತೆ ಕೈ ಸುಟ್ಕೊಳ್ತಾ ಇದ್ರು. ಒಮ್ಮೊಮ್ಮೆ ನಷ್ಟವನ್ನು ನಿರಂತರವಾಗಿ ನೋಡ್ತಾ ಇದ್ರು, ಒಮ್ಮೊಮ್ಮೆ ಲಾಭವನ್ನು ಕೂಡ ನೋಡ್ತಾ ಇದ್ರು. ಇಂಥ ಒಂದು ಅಪರೂಪದ ಮಹಾನ್ ಸಾಹಸಿಯನ್ನ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಳ್ಕೊಂಡಿದೆ. ಈ ವಿಡಿಯೋದಲ್ಲಿ ಅವರ ಫೇಲ್ಯೂರ್ಗಳ ಬಗ್ಗೆ, ನಷ್ಟಗಳ ಬಗ್ಗೆ, ಹಾಗೆ ಅದೆಲ್ಲ ಯಾಕಾಯಿತು ಅನ್ನುವಂಥ ಸಂಗತಿಯನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ದ್ವಾರಕೀಶ್ ಅವರ ಬದುಕು ಅದೆಷ್ಟೋ ಮಂದಿಗೆ ಪಾಠ ಅಂದರೆ ತಪ್ಪಾಗಲ್ಲ. ಜೀವನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ದ್ವಾರಕೀಶ್ ಅವರ ಬದುಕು ನಮಗೆ ಬಹಳ ಚೆನ್ನಾಗಿ ಹೇಳ್ತಾ ಹೋಗುತ್ತೆ. ಬಹುಶಃ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಏನಾದರೂ ದ್ವಾರಕೀಶ್ ಅವರು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳಿದ್ದಿದ್ರೆ ಅವರು ರಾಜನ ರೀತಿ ಬದುಕು ಸಾಗಿಸ್ತಾ ಇದ್ರು. ಹಾಗೆಯೇ ಇವತ್ತು ನಾವು ಅವರ ಬದುಕಿನ ಏರಿಳಿತಗಳ ಬಗ್ಗೆ ನಾವ್ಯಾರು ಕೂಡ ಮಾತಾಡ್ತಾ ಇರಲಿಲ್ಲ. ದ್ವಾರಕೀಶ್ ಅವರು ರಾಜನ ರೀತಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ರು, ಇವತ್ತು ಕೂಡ ರಾಜನ ರೀತಿಯೇ ಇದ್ದಾರೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಹಾಗೆ ಬದುಕು ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ, ಒಮ್ಮೆ ಮೇಲೆ ಇದ್ರೆ ಮತ್ತೊಮ್ಮೆ ಕೆಳಗೆ ಬೀಳ್ತೀವಿ ಅನ್ನೋದಕ್ಕೆ ಉದಾಹರಣೆ ನಿರ್ಮಾಪಕ, ನಿರ್ದೇಶಕ, ನಟ ದ್ವಾರಕೀಶ್. ದ್ವಾರಕೀಶ್ ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವಂಥ ಪರಿಸ್ಥಿತಿ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲ್ ಶೀಟ್ ಸಿಗುತ್ತೆ, ರಜನಿಕಾಂತ್ ಅವರ ಜೊತೆ ಮೂರು ಸಿನಿಮಾಗಳನ್ನು ಮಾಡ್ತಾರೆ, ವಿಷ್ಣುವರ್ಧನ್ ಅವರೊಂದಿಗೆ ಸ್ನೇಹ, ಈ ಸ್ನೇಹದಿಂದಾಗಿ ಮಾಡಿದ್ದೆಲ್ಲ ಸಿನಿಮಾಗಳು ಸಾಲು ಸಾಲು ಹಿಟ್ ಆಗ್ತಾನೆ ಹೋಗುತ್ತೆ. ಎಲ್ಲ ಸಿನಿಮಾಗಳಿಂದ ತುಂಬ ಹಣ ಬರುತ್ತೆ. ಹೀಗಾಗಿ ದ್ವಾರಕೀಶ್ ಅವರು ಅದ್ದೂರಿಯಾಗಿ ಸಿನಿಮಾಗಳನ್ನು ನಿರ್ಮಾಣ ಮಾಡ್ತಾ ಇದ್ರು. ಐಷಾರಾಮಿ ಜೀವನ ಇತ್ತು ಅಂತ ಅವರನ್ನ ಬಹಳ ಹತ್ತಿರದಿಂದ ಕಂಡವರೇ ಹೇಳ್ತಾರೆ. ದ್ವಾರಕೀಶ್ ಅವರನ್ನ ನೋಡಿದ ಪ್ರತಿಯೊಬ್ಬರು ಅಂದ್ಕೊಳ್ತಾ ಇದ್ರಂತೆ, ಬದುಕಿದ್ರೆ ಇವನ ರೀತಿ ಬದುಕಬೇಕು, ರಾಜನ ರೀತಿ ಇದ್ರಂತೆ. ಆದರೆ ಎಲ್ಲವೂ ಅಂದುಕೊಂಡ ಹಾಗೆ ಇರುವುದಿಲ್ಲ, ಯಾವಾಗ ಏನು ಬೇಕಾದರೂ ಆಗಬಹುದು. ದ್ವಾರಕೀಶ್ ಅವರ ಬದುಕಲ್ಲಿ ಹಾಗೇ ಆಗ್ತಾ ಹೋಯಿತು. ಹಾಗಂತ ಅವರಿಗೆ ಏನೋ ಅಭ್ಯಾಸ ಇತ್ತು, ಯಾವುದೋ ತಂದೆಗೆ ಹಣ ಹಾಕಿದ್ರು ಅಂತಲ್ಲ. ದ್ವಾರಕೀಶ್ ಅವರು ಪೂರಾ ಹಣ ಕಳ್ಕೊಂಡಿದ್ದು ಸಿನಿಮಾ ಇಂಡಸ್ಟ್ರಿಯಲ್ಲೇನೆ. ಹೌದು, ಮೊದಲು ಪೆಟ್ಟು ಬಿದ್ದಿದ್ದು ದ್ವಾರಕೀಶ್ ಅವರಿಗೆ ವಿಷ್ಣುವರ್ಧನ್ ಅವರಿಗೆ ಸ್ನೇಹ ಹಾಳಾದ ಕಾರಣಕ್ಕಾಗಿ. ವಿಷ್ಣುವರ್ಧನ್ ಅವರೊಂದಿಗೆ ತುಂಬ ಒಳ್ಳೆಯ ಸ್ನೇಹ ಇರುತ್ತೆ. ಒಂದು ಚಾನಲ್ನಲ್ಲಿ ಅವರೇ ಹೇಳ್ತಾ ಹೋಗ್ತಾರೆ, ಪಶ್ಚಾತ್ತಾಪವನ್ನು ಪಡ್ತಾರೆ. ವಿಷ್ಣುವರ್ಧನ್ ಅವರಿಗೆ ನಾನು ಮರ್ಯಾದೆ ಕೊಡಬೇಕಾಗಿತ್ತು, ತುಂಬ ದೊಡ್ಡ ಮೇರು ನಟ, ಆದರೆ ನಾನು ಟೇಕನ್ ಫಾರ್ ಗ್ರಾಂಟೆಡ್ ಅನ್ನೋ ರೀತಿ ತಗೋಬಿಟ್ಟೆ, ಆತನನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳಿಲ್ಲ, ನಾನು ಆತನಿಗೆ ಕೊಡಬೇಕಾದ ಗೌರವವನ್ನು ಕೊಡಲಿಲ್ಲ, ಹಾಗಾಗಿ ನಮ್ಮ ನಡುವೆ ಮುನಿಸು ಬಂತು ಅಂತ ಅವರೇ ಹೇಳ್ಕೊಳ್ತಾರೆ. ಹಾಗಾಗಿ ಹೊಸ ಹೊಸ ಹೀರೋಗಳನ್ನು ಪರಿಚಯ ಮಾಡಿಕೊಡೋ ಪ್ರಯತ್ನ ಪಡ್ತಾರೆ, ಆದರೆ ಅದರಲ್ಲಿ ಫೇಲ್ಯೂರ್ ಆಗ್ತಾರೆ. ಅದು ಅಲ್ಲದೆ ಗೌರಿ ಕಲ್ಯಾಣ ಅನ್ನೋ ಸಿನಿಮಾ ಮಾಡಿ ವಿಷ್ಣುವರ್ಧನ್ ಅವರ ರೀತಿಯ ಇನ್ನೊಬ್ಬ ನಟನನ್ನು ಕರೆದುಕೊಂಡು ಬರ್ತೀನಿ ಅಂತ ಹರ್ಷವರ್ಧನ್ ಅನ್ನೋ ಒಂದು ನಟನನ್ನ ಕರ್ಕೊಬರ್ತಾರೆ. ಆದರೆ ಈ ಸಿನಿಮಾ ಫ್ಲಾಪ್ ಆಗುತ್ತೆ. ಹಾಗಾಗಿ ದ್ವಾರಕೀಶ್ ಅವರ ಸೋಲಿಗೆ ಮೊದಲ ಕಾರಣ ವಿಷ್ಣುವರ್ಧನ್ ಅವರಿಗೆ ಕೊಡಬೇಕಾದ ಮರ್ಯಾದೆ ಗೌರವ ಕೊಟ್ಟಿರಲಿಲ್ಲ. ಬೇರೆ ಬೇರೆ ಹೀರೋಗಳನ್ನು ಕರೆತರೋ ಪ್ರಯತ್ನ ಮಾಡ್ತಾರೆ, ಆದರೆ ಅದು ಯಾವುದು ಕೂಡ ದ್ವಾರಕೀಶ್ ಅವರ ಕೈ ಹಿಡಿಲಿಲ್ಲ. ಅಲ್ಲಿಂದ ಅವರಿಗೆ ಫೇಲ್ಯೂರ್ ಶುರುವಾಗುತ್ತೆ. ಮೊದಲಿಗೆ ಅವರಿಗೆ ಹೊಡೆತ ಕೊಟ್ಟಂಥ ಸಿನಿಮಾ ಅಂದರೆ ಅದು ಆಫ್ರಿಕಾದಲ್ಲಿ ಶೀಲಾ ಅನ್ನುವಂಥ ಒಂದು ಸಿನಿಮಾ. ಇದು ನಾಲ್ಕು ಭಾಷೆಯಲ್ಲಿ ತಯಾರಾಗುತ್ತೆ. ಹಾಗೆಯೇ ವಿದೇಶಕ್ಕೆ ಹೋಗಿ ಶೂಟಿಂಗ್ ಮಾಡಿದಂಥ ಸಿನಿಮಾ ಅದು ಅಟ್ಟರ್ ಫ್ಲಾಪ್ ಆಗಿಬಿಡುತ್ತೆ. ಬಹುದೊಡ್ಡ ಫೇಲ್ ಆಗುತ್ತೆ ದ್ವಾರಕೀಶ್ ಅವ್ರಿಗೆ. ಅಲ್ಲಿಂದ ಸುಧಾರಿಸಿಕೊಳ್ಳೋದೇ ಕಷ್ಟ ಅನ್ನೋ ರೀತಿ ಆಗುತ್ತೆ. ಹಾಗೆ ಅಲ್ಲಿಂದ ಸತತವಾಗಿ ಹತ್ತೊಂಬತ್ತು ಸಿನಿಮಾಗಳು ಸೋಲನ್ನು ಕಾಣ್ತವೆ. ಮಧ್ಯದಲ್ಲಿ ಶ್ರುತಿ ಅನ್ನೋ ಸಿನಿಮಾ ಹಿಟ್ಟಾಗುತ್ತೆ, ಆದರೆ ಅದರ ಮಧ್ಯದಲ್ಲಿ ಬಂದಂಥ ಯಾವ ಸಿನಿಮಾಗಳು ಕೂಡ ದ್ವಾರಕೀಶ್ ಅವರ ಕೈಯನ್ನು ಹಿಡಿಯೋದಿಲ್ಲ. ಒಂದು ರೀತಿ ವನವಾಸವನ್ನು ಅನುಭವಿಸುವಂಥ ಪರಿಸ್ಥಿತಿ ಎದುರಾಗುತ್ತೆ. ಅದಕ್ಕೆ ಕಾರಣ ಹೊಸ ಹೊಸ ನಟರನ್ನು ಪರಿಚಯಿಸೋದಕ್ಕೆ ಪ್ರಯತ್ನ ಪಡ್ತಾರೆ, ಹೊಸ ಹೊಸ ಪ್ರಯತ್ನಗಳನ್ನು ಮಾಡೋದಕ್ಕೆ ಮುಂದಾಗ್ತಾರೆ. ಅದು ಯಾವುದೂ ಜನರಿಗೆ ಇಷ್ಟ ಆಗೋದಿಲ್ಲ. ಇದರ ನಡುವೆ ವಿಷ್ಣುವರ್ಧನ್ ಅವರ ಒಂದು ಕಾಲ್ ಶೀಟ್ ಕೊಟ್ಟಿದ್ರು, ಅದು ಒಂದು ಸ್ವಲ್ಪ ಕೈ ಹಿಡಿತು ಬಿಟ್ಟರೆ ಬ್ಲಾಕ್ ಬಸ್ಟರ್ ಹಿಟ್ ಅನ್ನುವಂಥ ಸಿನಿಮಾ ಬರಲೇ ಇಲ್ಲ. ಕೊನೆಗೆ ದ್ವಾರಕೀಶ್ ಅವರ ಕೈ ಹಿಡಿದಿದ್ದು ವಿಷ್ಣುವರ್ಧನ್ ಅವರೇ. ದ್ವಾರಕೀಶ್ ಅವರ ಮಗ ಹೋಗಿ ವಿಷ್ಣುವರ್ಧನ್ ಅವರ ಬಳಿ ಮಾತನಾಡ್ತಾರೆ. ಆಗ ವಿಷ್ಣುವರ್ಧನ್ ಅವರ ಒಂದು ಕಾಲ್ ಶೀಟ್ ಸಿಗುತ್ತೆ. ಆಗ ನಿರ್ಮಾಣ ಆದಂಥ ಸಿನಿಮಾನೇ ಆಪ್ತ ಮಿತ್ರ ಅನ್ನುವಂಥ ಸಿನಿಮಾ. ಈ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ದ್ವಾರಕೀಶ್ ಅವರು ಏನೇನು ಕಳ್ಕೊಂಡಿದ್ರು ಅದೆಲ್ಲವನ್ನು ವಾಪಸ್ ಪಡಿತಾರೆ. ನಂತರ ಮತ್ತೊಂದಷ್ಟು ಸಿನಿಮಾಗಳನ್ನು ಮಾಡ್ತಾರೆ, ಅವು ಕೂಡ ಇವರ ಕೈ ಹಿಡಿಯೋದಿಲ್ಲ. ಮತ್ತೆ ಅವರ ಕುಟುಂಬ ಸಂಕಷ್ಟಕ್ಕೆ ಎದುರಾಗುತ್ತೆ. ಇನ್ನು ಅವರ ವೈಯಕ್ತಿಕ ಬದುಕಿನ ವಿಚಾರಕ್ಕೆ ಬರೋದಾದರೆ, ಅಂದರೆ ಅವ್ರು ಏನೇನು ಕಳೆದುಕೊಂಡ್ರು ಅಂತ ನೋಡ್ತಾ ಹೋಗೋದಾದರೆ, ಅವರು ಸಾಕಷ್ಟು ಆಸ್ತಿಯನ್ನು ಕಳ್ಕೊಂಡಿದ್ದಾರೆ. ತಾವು ಮಾಡಿಟ್ಟಂತಹ ಹಲವಾರು ಸೈಟ್ಗಳನ್ನು ಮಾರುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಹೌದು, ಜೊತೆಗೆ ಬೇರೆ ಬೇರೆ ಕಡೆ ಒಂದು ಸಿನಿಮಾಗಳಿಗೆ ಫೈನಾನ್ಸ್ ಕೊಡ್ತಾಯಿದ್ರು. ಆ ದುಡ್ಡೆಲ್ಲ ಇವತ್ತು ಬರಬಹುದು, ನಾಳೆ ಬರಬಹುದು ಅನ್ನೋ ಒಂದಷ್ಟು ನಿರೀಕ್ಷೆ ಇರ್ತಾ ಇತ್ತು. ಜೊತೆಗೆ ಜನದ ಬಳಿ ಸಾಲ ಮಾಡ್ತಾಯಿದ್ರು. ಆದರೆ ಯಾವ ಸಿನಿಮಾವೂ ಕೂಡ ಅವರ ಕೈ ಹಿಡಿಯೋದಿಲ್ಲ. ಪ್ರಮುಖವಾಗಿ ಅವರು ಮಾಡಿದಂಥ ಒಂದು ಸೈಟ್ಗಳೇನಿರುತ್ತೆ ಅದೆಲ್ಲವನ್ನು ಮಾರಾಟ ಮಾಡ್ತಾರೆ. ಹೆಚ್ಚು ಕಡಿಮೆ ಹದಿನೈದು ಮನೆಗಳನ್ನು ಮಾರಾಟ ಮಾಡ್ತಾರೆ. ಎಲ್ಲ ಕೂಡ ಎನ್ ಆರ್ ಕಾಲೋನಿಯಲ್ಲಿ ಇದ್ದ ಮನೆ, ಪ್ಯಾಲೇಸ್ ಆರ್ಕೇಡ್ನಲ್ಲಿ ಇದ್ದಂಥ ಮನೆ, ಮದ್ರಾಸ್ನಲ್ಲಿದ್ದಂಥ ಒಂದು ಬಹುದೊಡ್ಡ ಮನೆ, ಹಾಗೆಯೇ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ಇದ್ದಂಥ ಮನೆ, ಹೆಚ್ಚು ಕಡಿಮೆ ಎಲ್ಲ ಮನೆಗಳನ್ನು ಮಾರುವಂಥ ಪರಿಸ್ಥಿತಿ ಬರುತ್ತೆ. ಕೊನೆಯದಾಗಿ ಅವರು ಬಾಡಿಗೆ ಮನೆಗೆ ಬರ್ತಾರೆ. ಅನಂತರ ಅವರು ಸ್ವಂತ ಸೂರು ಅಂತ ಮಾಡ್ಕೊಂಡಿದ್ದು ಅದು ಹೆಚ್ ಎಸ್ ಆರ್ ಲೇಔಟ್ನ ಮನೆ. ಅದು ಆಪ್ತಮಿತ್ರ ಸಿನಿಮಾದಿಂದ ಬಂದಂತಹ ಲಾಭದಿಂದ. ಆದರೆ ಮತ್ತೆ ಈ ಮನೆಯನ್ನು ಕೂಡ ಮಾರುವಂಥ ಪರಿಸ್ಥಿತಿ ಎದುರಾಗುತ್ತೆ. ಕೊನೆಯದಾಗಿ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರುವ ತಮ್ಮ ಪುತ್ ಪುತ್ರನ ಒಂದು ವಿಲ್ಲ ಏನಿರುತ್ತೆ ಅವರ ಜೊತೆ ಒಂದು ವಾಸವಾಗಿರ್ತಾರೆ. ಈ ರೀತಿ ಐಷಾರಾಮಿಯಾಗಿ ಇದ್ದವರು ಕೊನೆಗೆ ಆಸ್ತಿ, ಕಾರು ಎಲ್ಲವನ್ನ ಕಳೆದುಕೊಂಡು ದೊಡ್ಡ ಐಷಾರಾಮಿ ಕಾರ್ನಲ್ಲಿ ಓಡಾಡ್ತಾ ಇದ್ದವರು ಕೊನೆಗೆ ಒಂದು ಅಂಬಾಸಿಡರ್ ಕಾರ್ನ ಇಟ್ಕೊಂಡಿದ್ರಂತೆ. ಇದಕ್ಕೆ ಕಾರಣ ಸ್ವತಃ ಅವರೇ ಹೇಳಿದ್ದಾರೆ, ಒಂದಷ್ಟು ಎಡವಟ್ಟು ಮಾಡಿಕೊಂಡೆ, ವಿಷ್ಣುವರ್ಧನ್ ಅವರ ಜೊತೆ ಸ್ನೇಹ ಕಳ್ಕೊಂಡಿದ್ದು, ಒಂದಷ್ಟು ತಪ್ಪುಗಳನ್ನು ಮಾಡಿದೆ ಅಂತ. ಒಟ್ಟಾರೆಯಾಗಿ ಸಾವಿರದ ಒಂಬೈನೂರ ಎಂಬತ್ತೈದರವರೆಗೆ ಎಲ್ಲವೂ ಚೆನ್ನಾಗಿಯೇ ಇರುತ್ತೆ. ಸಿನಿಮಾ ರಂಗದಲ್ಲಿ ಅವರು ಎಂಟ್ರಿ ಕೊಟ್ಟಿದ್ದು ಸುಮಾರು ಸಾವಿರದ ಒಂಬೈನೂರ ಅರವತ್ನಾಲ್ಕರ ಸಮಯದಲ್ಲಿ. ಅಲ್ಲಿಂದ ಎಂಬತ್ತೈದರವರೆಗೆ ಎಲ್ಲವೂ ಚೆನ್ನಾಗಿಯೇ ಇರುತ್ತೆ.
ನಟನೆ ಮಾಡ್ತಾಯಿದ್ರು, ನಿರ್ದೇಶನ ಮಾಡ್ತಾಯಿದ್ರು, ನಿರ್ಮಾಣದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಅನಂತರ ಆಫ್ರಿಕಾದಲ್ಲಿ ಶೀಲಾ ಅನ್ನುವಂಥ ಒಂದು ಸಿನಿಮಾದಿಂದ ಶುರುವಂಥ ಸೋಲು ನಿರಂತರವಾಗಿ ಅವರನ್ನು ಕಾಡುತ್ತೆ. ಆಪ್ತಮಿತ್ರ ಸಿನಿಮಾ ಬಂದಿರಲಿಲ್ಲ ಅಂದಿದ್ರೆ ಬಹುಶಃ ದ್ವಾರಕೀಶ್ ಅವರಿಗೆ ಸುಧಾರಿಸಿಕೊಳ್ಳಲಾಗದಂತಹ ಪರಿಸ್ಥಿತಿ ಎದುರಾಗ್ತಾ ಇತ್ತು. ಎಂಬತ್ತೈದಕ್ಕೆ ಏನಾದರೂ ಅವರು ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳಿಬಿಟ್ಟಿದ್ರೆ ಈಗ ರಾಜನ ರೀತಿ ಇರ್ತಾ ಇದ್ರು. ಆದರೆ ಸಿನಿಮಾ ರಂಗವನ್ನು ಬಿಡಲಿಲ್ಲ, ತೀರಾ ನಷ್ಟವನ್ನು ಅನುಭವಿಸ್ತಾರೆ. ತುಂಬಾ ಚೆನ್ನಾಗಿ ಮೇಲೆ ಇದ್ದಂತಹ ನಟ ಒಂದೇ ಸಮನೆ ಕೆಳಕ್ಕೆ ಹೇಗೆ ಬರ್ತಾನೆ ಅನ್ನೋದಕ್ಕೆ ಉದಾಹರಣೆ ದ್ವಾರಕೀಶ್ ಅವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದೆಲ್ಲ ನಮಗೊಂದು ಪಾಠ ಆಗುತ್ತೆ. ಚೆನ್ನಾಗಿದ್ದಾಗ ತುಂಬಾ ಮೆರೆದಾಡ್ತೀವಿ, ಕೆಳಗೆ ಬಿದ್ದಾಗ ತುಂಬ ಕಷ್ಟ ಆಗುತ್ತೆ. ಸ್ವತಃ ದ್ವಾರಕೀಶ್ ಅವರೇ ಹೇಳ್ಕೊಂಡಿದ್ದಾರೆ, ನನಗೆ ಒಂದು ಕಾಲದಲ್ಲಿ ನನ್ನ ತಲೆ ಎಲ್ಲಿಗೆ ಹೋಗ್ತಾ ಇತ್ತು ಅಂತಲೇ ಗೊತ್ತಾಗಲಿಲ್ಲ, ನನಗೂ ತಲೆಗೆ ಏರುಬಿಟ್ಟಿತ್ತು, ನನಗೂ ಒಂದು ಹಂತಕ್ಕೆ ಅಹಂಕಾರ ಬಂದುಬಿಟ್ಟಿತ್ತು, ಒಂದಷ್ಟು ಜನರನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ಜೊತೆಗೆ ನನ್ನ ಕಿವಿ ಚುಚ್ಚೋರು ಕೂಡ ತುಂಬ ಚೆನ್ನಾಗಿತ್ತು ಅಂತ. ಅದರ ಪ್ರತಿಫಲದಂತೆ ನಾನು ಎಲ್ಲವನ್ನು ಕೂಡ ಅನುಭವಿಸಿದ್ದೀನಿ ಅಂತ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಇದು ದ್ವಾರಕೀಶ್ ಅವರ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಂಗತಿ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.